Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಆನಂದದೊಡನೆ ನಾವು ಕರ್ತನ ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಬಲಪಡಿಸ್ತಾನೆ, ಸಂತೈಸ್ತಾನೆ ಮತ್ತು ನಿಮ್ಮ ಆತ್ಮಕ್ಕೆ ಆತನು ಬೆಳಕನ್ನು ಕೊಡಲು ಸಿದ್ಧವಾಗಿದ್ದಾನೆ. ಬನ್ನಿ, ನಾವು ಸ್ವಲ್ಪ ಹೊತ್ತು ಆರಾಧನೆ ಮಾಡಿದ ನಂತರ ನಾವು ದೇವರ ವಾಕ್ಯವನ್ನು ಧ್ಯಾನಿಸುವ.
Praise the Lord. ಈ ಮುಂಜಾನೆ ವೇಳೆ ಜಯದ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ನಾನು ಸ್ವಾಗತಿಸುವನಾಗಿದ್ದೇನೆ. ನಮ್ಮ ತಂದೆ ದೇವರನ್ನು ನಾವು ಆರಾಧಿಸುವ, ಸ್ವಲ್ಪ ಸಮಯ ಆರಾಧನೆಯಲ್ಲಿ ಕಳೆಯುವ. Thank you Lord, thank you Jesus, thank you Father, thank you Jesus. ಹುಷಾರ ಕಾರಾದಲ ರಮನದೆ. Thank you Jesus, thank you Lord. ತಂದೆ ದೇವಾ, ತಂದೆ ದೇವಾ, ನನ್ ಸರ್ವ ನೀನಯ್ಯ, ನೀನಿದ್ದರೆ ನನಗೆ ಸಾಕು. ತಂದೆ ದೇವಾ, ತಂದೆ ದೇವಾ, ನನ್ ಸರ್ವ ನೀನಯ್ಯ, ನೀನಿದ್ದರೆ ನನಗೆ ಸಾಕು. ನನ್ನ ಪ್ರಿಯನೇ, ನನ್ನ ಪ್ರಾಣವೇ, ನಿನ್ನನ್ನಾರಾಧಿಸುವೆ. ನನ್ನ ಜೀವವೇ, ನನ್ನ ಸ್ನೇಹವೇ, ನಿನ್ನನ್ನಾರಾಧಿಸುವೆ. ನನ್ನ ಪ್ರಿಯನೇ, ನನ್ನ ಪ್ರಾಣವೇ, ನಿನ್ನನ್ನಾರಾಧಿಸುವೆ. ನನ್ನ ಜೀವವೇ, ನನ್ನ ಸ್ನೇಹವೇ, ನಿನ್ನನ್ನಾರಾಧಿಸುವೆ. ತಂದೆ ದೇವಾ, ನನ್ನ ಆನಂದವೇ, ನಿನ್ ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ನನ್ನ ಆನಂದವೇ, ನಿನ್ ಮಡಿಲಲ್ಲಿ ನನಗೆ ಸುಖವು. Thank you Jesus. ಶಕರದಲ. Thank you Lord, thank you Jesus. ನಿನ್ನ ಪ್ರೀತಿ ವರ್ಣಿಸಲು ಆಗುವುದಿಲ್ಲ ಸ್ವಾಮಿ. Thank you Jesus. ನಿನ್ನ ಪ್ರಾಣ ಸ್ನೇಹಿತನು ನೀನು ಸ್ವಾಮಿ. Thank you Lord, thank you Jesus. ನನ್ನ ಪ್ರಾಣ ಸ್ನೇಹಿತನೇ, ನಿನ್ನ ಸನ್ನಿಧಿ ಪರಿಮಳವೇ, ಸಿಹಿ ಜೇನಿಗಿಂತ ನಿನ್ ಪ್ರೀತಿ ಎಷ್ಟು ಮಧುರ. ನನ್ನ ಪ್ರಾಣ ಸ್ನೇಹಿತನೇ, ನಿನ್ನ ಸನ್ನಿಧಿ ಪರಿಮಳವೇ, ಸಿಹಿ ಜೇನಿಗಿಂತ ನಿನ್ನ ಪ್ರೀತಿ ಎಷ್ಟು ಮಧುರ. ತಂದೆ ದೇವಾ, ನನ್ನ ಆನಂದವೇ, ನಿನ್ ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ನನ್ನ ಆನಂದವೇ, ನಿನ್ ಮಡಿಲಲ್ಲಿ ನನಗೆ ಸುಖವು. Thank you, Jesus. Thank you, Lord. Thank you, Jesus. Thank you, Lord. ನಿನ್ನ ಪ್ರೀತಿ ವರ್ಣಿಸಲು ನನ್ನಿಂದ ಆಗದಯ್ಯ, ನಿನ್ನ ಕಾರ್ಯ ವರ್ಣಿಸಲು ಅದು ಬಹಳ ದೊಡ್ಡದಯ್ಯ. ನಿನ್ನ ಪ್ರೀತಿ ವರ್ಣಿಸಲು ನನ್ನಿಂದ ಆಗದಯ್ಯ, ನಿನ್ನ ಕಾರ್ಯ ವರ್ಣಿಸಲು ಅದು ಬಹಳ ದೊಡ್ಡದಯ್ಯ. ತಂದೆ ದೇವಾ, ನನ್ನ ಆನಂದವೇ, ನಿನ್ ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ನನ್ನ ಆನಂದವೇ, ನಿನ್ ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ತಂದೆ ದೇವಾ, ನನ್ ಸರ್ವ ನೀನಯ್ಯ, ನೀನಿದ್ದರೆ ನನಗೆ ಸಾಕು. ತಂದೆ ದೇವಾ, ತಂದೆ ದೇವಾ, ನನ್ ಸರ್ವ ನೀನಯ್ಯ, ನೀನಿದ್ದರೆ ನನಗೆ ಸಾಕು.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಎಂಟನೇ ಅಧ್ಯಾಯ ಎಂಟು ಮತ್ತು ಒಂಬತ್ತನೇ ವಚನ ನಾವು ಓದುವ. Eight chapter eight and nine verse. ಆ ಶತಾಧಿಪತಿಯು, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು. ನಾನು ಸಹ ಮತ್ತೊಬ್ಬರ ಕೈ ಕೆಳಗಿರುವವನು, ನನ್ನ ಕೈ ಕೆಳಗೆ ಸಿಪಾಯಿಗಳಿದ್ದಾರೆ. ನಾನು ಅವರಲ್ಲಿ ಒಬ್ಬನಿಗೆ ಹೋಗು ಎಂದು ಹೇಳಿದರೆ ಹೋಗುತ್ತಾನೆ, ಮತ್ತೊಬ್ಬನಿಗೆ ಬಾ ಎಂದು ಹೇಳಿದರೆ ಬರುತ್ತಾನೆ, ನನ್ನ ಆಳಿಗೆ ಇಂತಿಂಥದ್ದನ್ನು ಮಾಡು ಎಂದು ಹೇಳಿದರೆ ಮಾಡುತ್ತಾನೆ ಅಂದನು. Praise God. ಇಲ್ಲಿ ನಾವು ನೋಡ್ತೇವೆ, ಮತ್ತಾಯನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಐದನೇ ವಚನದಿಂದ ನಾವು ಓದಿದರೆ ನಮಗೆ ಸಿಗ್ತದೆ, ಒಬ್ಬ ಶತಾಧಿಪತಿಯ ಆಳು ಪಾರ್ಶ್ವ ರೋಗದಿಂದ ಆತನು ಬಳಲುತ್ತಿರ್ತಾನೆ. ಆತನು ಯೇಸುವಿನ ಬಗ್ಗೆ ಆತನು ಸುದ್ದಿಯನ್ನು ಕೇಳಿರುತ್ತಾನೆ, ನಂಬರ್ ಒನ್. ಮತ್ತು ಆತನೊಬ್ಬ ಶತಾಧಿಪತಿ. ಶತಾಧಿಪತಿ ಅಂದರೆ ನೂರು ನೂರು ಮಂದಿ ಸಿಪಾಯಿಗಳಿಗೆ ಅವನು ಅಧಿಕಾರವುಳ್ಳವನು. ನೂರು ಮಂದಿ ಸಿಪಾಯಿಗಳಿಗೆ ಆತನು ಅಧಿಕಾರವುಳ್ಳವನು. ಅವನೊಂದು ಮಾತು ಹೇಳ್ತಾನೆ, ನನ್ನ ಮೇಲೆ ಕೂಡ ಜನ ಇದ್ದಾರೆ, ನಾನು ಮತ್ತೊಬ್ಬರ ಕೈ ಕೆಳಗಿರುವನು. ಆತನು ತನ್ನ ಕೆಲಸ ಮತ್ತು ಸೇವೆಯ, ದೇಶದ ಸೇವೆಯ ಪ್ರೋಟೋಕಾಲ್ ಅನ್ನು ಆತನು ಕರೆಕ್ಟಾಗಿ ತಿಳ್ಕೊಂಡ ವ್ಯಕ್ತಿ. ನಾನು ಮತ್ತೊಬ್ಬರ ಕೈಗೆಳಗಿರುವವನು, ನನ್ನ ಕೈಗಳಿಗೆ ನೂರು ಮಂದಿ ಸಿಪಾಯಿಗಳಿದ್ದಾರೆ. ನಾನು ನನ್ನ ಮೇಲಿರುವವನ ಮಾತನ್ನು ನಾನು ಕೇಳ್ತೇನೆ, ಆದ ಕಾರಣ ನನ್ನ ಕೈಗಳಗಿರುವ ನೂರು ಮಂದಿ ನನ್ನ ಮಾತನ್ನು ಕೇಳುತ್ತಾರೆ. ಪ್ರಿಯರೇ, ಅನೇಕ ಸಂದರ್ಭದಲ್ಲಿ ದೇವರ ವಾಕ್ಯ ಹೇಳ್ತದೆ, ದೇವರ ಮಾತನ್ನು ಕೇಳ್ರಿ. ದೇವರ ಮಾತನ್ನು ಕೇಳುವುದಂದರೆ ನೀನು ದೇವರ ಹಸ್ತದ ಕೆಳಗೆ ಬರುವಂಥದ್ದು. ಓಕೆ, ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ. Be humble. Humbleness ಅಂತ ಹೇಳಿದರೆ ಮನುಷ್ಯನ ವಿವರಣೆ ಬೇರೆ, ದೇವರ ವಿವರಣೆ ಬೇರೆ. ದೀನತೆ ಅಂತ ಹೇಳಿದರೆ ದೇವರ ವಿವರಣೆ ಬಹಳ ಮುಖ್ಯವಾದದ್ದು. ದೇವರು ನಿನ್ನ ಕುರಿತಾಗಿ ಏನು ಹೇಳುತ್ತಾನೋ, ದೇವರು ನಿನಗೆ ಏನು ಮಾಡಲು ಹೇಳಿದ್ದಾನೋ ಕ್ರಿಸ್ತನಲ್ಲಿ, ಅದಕ್ಕೆ ನೀನು ಜಸ್ಟ್ ಒಪ್ಪುವುದಂದರೆ ನೀನು ದೇವರ ಹಸ್ತದ ಕೆಳಗೆ ಬರುವಂಥದ್ದು, ನೀನು ದೇವರಿಗೆ ಒಳಗಾಗುವಂಥದ್ದು, ನೀನು ದೇವರಿಗೆ ಒಳಗಾಗುವಂಥದ್ದು. ಯಾವಾಗ ನೀನು ದೇವರಿಗೆ ಒಳಗಾಗುತ್ತಿ, ಬೈಬಲ್ ಹೇಳ್ತದೆ, ದೇವರಿಗೆ ಒಳಗಾಗಿರಿ, ಸೈತಾನನ್ನು ಎದುರಿಸಿರಿ. ಯಾವ ಒಬ್ಬ ವ್ಯಕ್ತಿ ದೇವರ ಮಾತನ್ನು ಕೇಳುತ್ತಾನೆ, ಸೈತಾನ ಅವನ ಮಾತನ್ನು ಕೇಳುತ್ತಾನೆ. ಎಲ್ಲಿವರೆಗೆ ನೀನು ದೇವರ ಮಾತನ್ನು ಕೇಳುವುದಿಲ್ಲ, ಸೈತಾನ ನಿಮ್ಮ ಮಾತನ್ನು ಕೂಡ ಕೇಳುವುದಿಲ್ಲ. ಒಂದು. ಎರಡನೇದು ಏನಂತ ಹೇಳಿದರೆ, ಆತನು ರೆಕಗ್ನೈಸ್ ಮಾಡಿದ ಈ ರೋಗ ಎಂಬುವಂಥದ್ದು ದೇವರಿಂದ ಬರುವಂಥದ್ದಲ್ಲ. ಪಾರ್ಶ್ವವಾಯು ರೋಗ ಎಂಬುವಂಥದ್ದು ಅದು ದುರಾತ್ಮಗಳಿಂದ ಬರುವಂಥದ್ದು. ಆ ರೋಗ ದುರಾತ್ಮಗಳಿಂದ ಬಂದಿದೆ ಅಂತ ಅವನಿಗೆ ಗೊತ್ತಿತ್ತು. ಇವತ್ತು ಅನೇಕರು ಕಾಯಿಲೆಗಳು, ರೋಗಗಳು ಬಂದಾಗ ಅವರು ಅನಿಸ್ತಾರೆ, ಇದನ್ನು ದೇವರು ಕೊಟ್ಟಿದ್ದಾನೆ, ದೇವರು ಕೊಟ್ಟ ಕಷ್ಟ, ದೇವರು ಒಬ್ಬನಿಗೆ ಬುದ್ಧಿ ಕಲಿಸಲಿಕ್ಕೆ ಕೊಟ್ಟಿದ್ದಾನೆ, ದೇವರು ರೋಗದ ಮೂಲಕ ಒಬ್ಬನನ್ನು ಟ್ರೈನ್ ಮಾಡುತ್ತಾನೆ, ದೇವರು ಯಾರನ್ನು ಪ್ರೀತಿಸ್ತಾರೋ ಅವನು ಅವನಿಗೆ ಶಿಕ್ಷಿಸ್ತಾನೆ. ಸಿ, ಅನೇಕ ತಪ್ಪಾದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿವೆ. ರೋಗ ನನಗೆ ದೇವರು ಕೊಟ್ಟಿದ್ದಾನೆ, ಕಾಯಿಲೆಗಳು ದೇವರು ಕೊಟ್ಟಿದ್ದಾನೆ. ಓಕೆ, ದೇವರು ಕೊಟ್ಟದ್ದನ್ನು ನೀವು ಎದುರಿಸಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಇಲ್ಲಿ ಶತಾಧಿಪತಿ ಕ್ಲಿಯರ್ ಅಕ್ನಾಲಜ್ ಮಾಡುತ್ತಾನೆ, ಸ್ವಾಮಿ ನೀನು ನನ್ನ ಮನೆಗೆ ಬರುವ ಅಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗ್ತದೆ. ನೀನು ಒಂದು ಮಾತು ಹೇಳಿದರೆ ಸಾಕು, ರೋಗ ಅವನನ್ನು ಬಿಟ್ಟು ಹೋಗ್ತದೆ, ದೆವ್ವಗಳು ಬಿಟ್ಟು ಹೋಗ್ತವೆ. ನೀನು ಅಧಿಕಾರ ಇದ್ದ ವ್ಯಕ್ತಿ, ನೀನು ಅಥಾರಿಟಿ ಹೊಂದಿದ ವ್ಯಕ್ತಿ. ನಿನ್ನ ಮಾತಿಗೆ ಪ್ರಕೃತಿ ಕೇಳ್ತದೆ, ನಿನ್ನ ಮಾತಿಗೆ ದುರಾತ್ಮಗಳು ಕೇಳ್ತವೆ, ನಿನ್ನ ಮಾತಿಗೆ ರೋಗಗಳು ಕೇಳ್ತವೆ, ನಿನ್ನ ಮಾತಿಗೆ ಅಧಿಕಾರ ಇದೆ. ಹೇಗೆ ನನಗೆ ನೂರು ಸಿಪಾಯಿಗಳ ಮೇಲೆ ಅಧಿಕಾರ ಇದೆ, ಒಬ್ಬನಿಗೆ ಮಾಡು ಅಂತ ಹೇಳಿದ್ರೆ ಮಾಡ್ತಾನೆ, ಹೋಗು ಅಂತ ಹೇಳಿದ್ರೆ ಹೋಗ್ತಾನೆ, ಬಾ ಅಂತ ಹೇಳಿದ್ರೆ ಬರ್ತಾನೆ, ಇಂತಿದ್ದನ್ನು ಮಾಡು ಅಂತ ಹೇಳಿದ್ರೆ ಮಾಡ್ತಾನೆ. ಬಟ್ ನೀನು ರೋಗ, ವ್ಯಾಧಿ, ಕಾಯಿಲೆ, ದುರಾತ್ಮಗಳು, ವಿಚ್ ಕ್ರಾಫ್ಟ್ಗಳು, ದುಷ್ಟಶಕ್ತಿಗಳ ಮೇಲೆ ನೀನು ಅಧಿಕಾರ ಹೊಂದಿದವನು. ಇಮಿಡಿಯೇಟ್ಲಿ ಸ್ವಾಮಿ ಹೇಳ್ತಾನೆ, ಇಂಥ ಒಂದು ತಿಳುವಳಿಕೆ, ಇಂಥ ಒಂದು ನಂಬಿಕೆಯನ್ನು ನಾನು ಇಸ್ರಾಯೇಲ್ ಜನರನ್ನು ನೋಡಲಿಲ್ಲ ನೋಡಲಿಲ್ಲ ಅಂತ ಹೇಳ್ತಾನೆ. Praise God. ಹೋಗು, ನಿನ್ನ ಆಳಿಗೆ ಗುಣವಾಗುವುದು. ಜಸ್ಟ್ ಒಂದು ಮಾತು ಹೇಳಿದ, ಬೈಬಲ್ ಹೇಳ್ತದೆ, ಆ ಶತಾಧಿಪತಿ ನಂಬಿದ, ಅವನ ಆಳಿಗೆ ಗುಣ ಆಗ್ತದೆ. ಇವತ್ತು ಅನೇಕರು ಸಫರ್ ಆಗ್ತಾ ಇದ್ದಾರೆ, ಅನೇಕರು ಬೇನೆಯಲ್ಲಿದ್ದಾರೆ, ಅನೇಕರು ದುಃಖದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ. ಯಾಕಂತ ಹೇಳಿದರೆ ದೇವರ ವಾಕ್ಯ ಹೇಳಿದೆ, ನನ್ನ ಜನರು ನಾಶವಾಗ್ತಾ ಇದ್ದಾರೆ ನನ್ನ ಜ್ಞಾನವಿಲ್ಲದೆ. My people are suffer because lack of knowledge about me. ನನ್ನ ವಾಕ್ಯದ ಜ್ಞಾನ ಇಲ್ಲದ ಕಾರಣ ನನ್ನ ಜನರು ಇವತ್ತು ಅನೇಕರು ಸಫರ್ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ದೇವರಿಗೆ ಒಳಗಾಗಿರಿ, ಸೈತಾನನ್ನು ಎದುರಿಸಿರಿ. ಬೇಕಾದ್ರೆ ನಾವು ಓದುವ ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳನೇ ವಚನ. ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ, ಸೈತಾನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ, ಸೈತಾನನ್ನು ಎದುರಿಸಿರಿ, ಆಗ ಆತನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಇಲ್ಲಿ ಬರೆಯಲಿಲ್ಲ ದೇವರನ್ನು ಬಿಟ್ಟು ಓಡಿ ಹೋಗೋಣಂತ, ಇಲ್ಲಿ ಬರೆಯಲಿಲ್ಲ ಯೇಸುವನ್ನು ಬಿಟ್ಟು ಓಡಿ ಹೋಗುವನಂತ. ಇಲ್ಲಿ ಬರೆಯಲಿಲ್ಲ ಒಬ್ಬ ಅಪೋಸ್ತಲನ್ನು ಬಿಟ್ಟು ಹೋಗುವುದಂತ. ಇಲ್ಲಿ ಬರೆಯಲಿಲ್ಲ ಯಾವುದೇ ಒಬ್ಬ ಪಾಸ್ಟರನ್ನು ಬಿಟ್ಟು ಹೋಗುವುದಂತ. ಈ ವಾಕ್ಯ ಪ್ರತಿಯೊಬ್ಬ ವಿಶ್ವಾಸಿಗೆ ಬರೆಯಲ್ಪಟ್ಟಿದೆ. ದೇವರಿಗೆ ಒಳಗಾಗುವುದಂದರೆ ದೇವರ ಮಾತಿಗೆ ನೀನು ಒಳಗಾಗುವುದು. ಓಕೆ, ಆಗ ಸೈತಾನನು ನಿಮ್ಮ ಮಾತನ್ನು ಕೇಳ್ತಾನೆ, ಅವನನ್ನು ನೀವು ಎದುರಿಸಿರಿ. ಬೈಬಲ್ ಹೇಳುವುದಿಲ್ಲ ದೇವರಿಗೆ ಪ್ರಾರ್ಥನೆ ಮಾಡ್ರಿ ಆಗ ಸೈತಾನನು ಬಿಟ್ಟು ಓಡಿ ಹೋಗೋನು. ದೇವರಿಗೆ ಒಳಗಾಗಿರಿ, ಅವನನ್ನು ಎದುರಿಸಿರಿ. ಕೆಲವರು ಸೈತಾನ ಓಡಲಿಕ್ಕೆ ಪ್ರಾರ್ಥನೆ ಮಾಡ್ತಾರೆ. ಓ ಉಪವಾಸ ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಉಪವಾಸ ಪ್ರಾರ್ಥನೆ ಮಾಡಿದ್ರೆ is A reason, ಅದಕ್ಕೊಂದು ಕಾರಣ ಇದೆ. ಅದೇ ದೆವ್ವ ಓಡುವುದಕ್ಕೋಸ್ಕರ ನಾವು ಉಪವಾಸ ಮಾಡಿದರಿಂದ ದೆವ್ವ ಓಡುವುದಿಲ್ಲ. ಓಕೆ, ಉಪವಾಸ ಮಾಡಿದರಿಂದ ನಮಗೆ ದೇವರ ವಾಕ್ಯದ ಸ್ಪಷ್ಟತೆ, ಗ್ರಹಿಕೆ, ನಮ್ಮ ಸ್ಪಿರಿಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಓಪನ್ ಆಗ್ತದೆ. ನಾವು ದೇವರನ್ನು ಹೆಚ್ಚಾಗಿ ತಿಳಿದುಕೊಳ್ಳುತ್ತೇವೆ, ದೇವರನ್ನು ಹೆಚ್ಚಾಗಿ ನಾವು ಗ್ರಹಿಸಿಕೊಳ್ಳುತ್ತೇವೆ, ದೇವರನ್ನು ತಿಳಿದುಕೊಳ್ಳುತ್ತೇವೆ. ಕೆಲವರು ಪ್ರಾರ್ಥನೆ ಮಾಡ್ತಾರೆ, ಅವರು ಎದುರಿಸ್ತಿಲ್ಲ. ಇನ್ನೊಂದು ಗುಂಪು ಇದೆ, ಅವರು ಸೈತಾನನ್ನು ಎದುರಿಸ್ತಾರೆ, ಬಟ್ ಅವರು ದೇವರಿಗೆ ಒಳಗಾಗಲಿಕ್ಕೆ ಅವರು ರೆಡಿ ಇಲ್ಲ. ಅವರು ಯಾರ ಮಾತನ್ನು ಕೇಳುವುದಿಲ್ಲ, ರೈಟ್? ಅವರು ಒಳಗಾಗಲಿಕ್ಕೆ ರೆಡಿ ಇಲ್ಲ, ಅವರ ಸ್ವಬುದ್ಧಿ. ಮತ್ತು ಕಡೆಗೆ ಆ ಸೈತಾನೊಟ್ಟಿಗೆ ಇರ್ತಾರೆ, ದುಷ್ಟನೊಟ್ಟಿಗೆ. ಡಿಸೆಪ್ಷನ್ನಿಂದ ಸೈತಾನ ಪ್ರಿಯರೇ, ಆತನು ಕಳ್ಳನು ಕಳ್ಳನ ವೇಷದಲ್ಲಿ ಬರುವುದಿಲ್ಲ. ಕಳ್ಳನು ಯಾವತ್ತೂ ನೀತಿವಂತನ ವೇಷದಲ್ಲಿ ಬರುತ್ತಾನೆ. ನಿಮ್ಮ ಮನೆಗೆ ಕಳ್ಳನು ಬರುವಾಗ ನಾನು ಕಳ್ಳ ಅಂತ ಹೇಳಿಕೊಂಡು ಅಡ್ರೆಸ್ ಹೇಳಿಕೊಂಡು ತನ್ನ ಐಡೆಂಟಿಟಿ ತೋರಿಸಿ ಬರುವುದಿಲ್ಲ. ಅವನು ನೀವು ಒಳಗೆ ಅವನನ್ನು welcome ಮಾಡಬೇಕಾದರೆ ಅವನು ನೀತಿವಂತನ ಹೆಸರಿನಲ್ಲಿ ಬರುತ್ತಾನೆ. ಬೈಬಲ್ ಹೇಳ್ತದೆ, Second Corinthian eleven chapter fourteen verse ಹೇಳ್ತದೆ, ಎರಡನೇ ಕೊರಿಂಥ ಹನ್ನೊಂದನೇ ಅಧ್ಯಾಯ ಹದಿನಾಲ್ಕನೇ ವಚನ ಹೇಳ್ತದೆ, ಸೈತಾನನು ಬೆಳಕಿನ ದೇವದೂತನ ವೇಷ ಹಾಕ್ಕೊಂಡು ಬರ್ತಾನೆ. ನಿಮ್ಮ ಮನೆಯಲ್ಲಿ ಯಾರಾದರೂ ನಿಮ್ಮ ಮಕ್ಕಳು ಹೊರದೇಶದಲ್ಲಿದ್ದರೆ ನಿಮ್ಮ ಬಗ್ಗೆ ಫೈಂಡ್ ಔಟ್ ಮಾಡಿ, ನಿಮ್ಮ ಮಗನ ಪರಿಚಯ ಹೇಳಿ, ನಾನು ಇಂಥವನ ಫ್ರೆಂಡ್, ಇಂಥವನೊಟ್ಟಿಗೆ ಅಂತ ಹೇಳಿ, ಅವನ ಎಲ್ಲ ವಿಷಯಗಳನ್ನು ಹೇಳಿ, ಅವನೊಳಗೆ ನೀವು welcome ಮಾಡುವ ಹಾಗೆ ನಿಮಗೆ ಮೋಸ ಮಾಡ್ಬೋದು. ನೀವು ಅವನಿಗೆ welcome ಮಾಡುತ್ತೀರಿ, ಮನೆ ಕರಿತೀರಿ, ಅವನಿಗೆ ಉಪಚಾರ ಮಾಡುತ್ತೀರಿ, ಯಾಕೆ ನನ್ನ ಮಗನ ಸ್ನೇಹಿತ ಅಂತ, ಹೊರದೇಶದಲ್ಲಿರುವ ನನ್ನ ಮಗನ ಸ್ನೇಹಿತ ಅಂತ. ಈಗ ಫೋನ್ ಇದೆ, ಇಮಿಡಿಯೇಟ್ಲಿ ಫೋನ್ ಮಾಡಿ ಕೇಳ್ತೇವೆ. ಒಂದು ವೇಳೆ ಫೋನ್ ತಾಗಲಿಲ್ಲ, ಓಕೆ, ಅವನು ಬರುವಾಗ ಕಳ್ಳ ಅಂತ ಹೇಳಿಕೊಂಡು ಬರುವುದಿಲ್ಲ. ಅನೇಕರು ಕೂಡ ತಮ್ಮನ್ನು ಅವರು ಡಿಸೀವ್ ಮಾಡ್ತಾರೆ, ಅನೇಕರು ಅವರನ್ನು welcome ಮಾಡುವ ಹಾಗೆ.
ವಂಚಿಸ್ತಾರೆ. ಅದೇ ರೀತಿ ಸೈತಾನನು ವಂಚಕ ಅಂತ ದೇವರ ವಾಕ್ಯ ಹೇಳ್ತದೆ. ಎರಡನೇ ಹನ್ನೊಂದನೇ ವಚನ, ಸೆಕೆಂಡ್ ಕೊರಿಂಥಿಯನ್, ಆತನ ಕುತಂತ್ರಗಳನ್ನು ನೀವು ಅರಿಯದವರಲ್ಲ ಅಲ್ಲ ಅಂತ ಹೇಳ್ತದೆ ಬೈಬಲ್ ಹೇಳ್ತದೆ. ಓಕೆ, ಅದು ಟ್ರಿಕ್ಕಿ. ಇಲ್ಲಿ ಬೈಬಲ್ ಬೇಕಾದರೆ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. Second Corinthian two chapter eleven verse, ಸೈತಾನನು ನಮ್ಮನ್ನು ವಂಚಿಸಿ ನಷ್ಟಪಡಿಸಬಾರದು, ಅವನ ಯೋಚನೆಗಳನ್ನು ನಾವು ಅರಿಯದವರಲ್ಲವಲ್ಲ. ಓಕೆ, ಅವನ ಯೋಚನೆಗಳನ್ನು ನಾವು ಅರಿಯದವರಲ್ಲವಲ್ಲ. ಸೈತಾನನು ನಮ್ಮನ್ನು ವಂಚಿಸಿ ನಷ್ಟಪಡಿಸಬಾರದು. Second Corinthian eleven chapter fourteen ವರ್ಸಲ್ಲಿ ಹೇಳ್ತದೆ. ಸೆಕೆಂಡ್ ಕೊರಿಂಥಿಯನ್ ಎರಡನೇ ಕೊರಿಂಥ ಹನ್ನೊಂದನೇ ಅಧ್ಯಾಯದಲ್ಲಿ ಹದಿನಾಲ್ಕನೇ ವಚನದಲ್ಲಿ ಒಂದು ವಚನ ನಾನು ನಿಮಗೋಸ್ಕರ ಓದ್ತೇನೆ. ಇದೇನು ಆಶ್ಚರ್ಯವಲ್ಲ, ಸೈತಾನನು ಪ್ರಕಾಶ ರೂಪವುಳ್ಳ ದೇವದೂತನ ವೇಷವನ್ನು ಹಾಕಿಕೊಳ್ಳುವಾಗ ಅವನ ಸೇವಕರು ಸಹ ನೀತಿಗೆ ಸೇವಕರಾಗಿ ಕಾಣಿಸಿಕೊಳ್ಳುವುದಕ್ಕೆ ವೇಷ ಹಾಕಿಕೊಳ್ಳುವುದು ದೊಡ್ಡದಲ್ಲ. ಆದರೆ ಅವರ ಅವರ ಅಂತ್ಯಾವಸ್ಥೆಯು ಅವರ ಕೃತ್ಯಗಳಿಗೆ ತಕ್ಕ ಹಾಗೆಯೇ ಆಗುವುದು. ಸೈ ಸೈತಾನನು ಪ್ರಕಾಶಮಾನವುಳ್ಳ ಬೆಳಕಿನ ದೇವದೂತನ ವೇಷ ಹಾಕಿಕೊಂಡು ಬರ್ತಾನಂತ ಬೈಬಲ್. ಇದು ಕುತಂತ್ರಿ. ಅದಕ್ಕೋಸ್ಕರ ಅನೇಕರು ದೇವರ ವಾಕ್ಯದ ಜ್ಞಾನ ಇಲ್ಲದೆ ಅವರು ಎದುರಿಸ್ತಿಲ್ಲ, ಅವರು ಎದುರಿಸ್ತಿಲ್ಲ. ಪ್ರಿಯರೇ, ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ದೇವರಿಗೆ ಒಳಗಾಗಿರಿ, ಸೈತಾನ ಎದುರಿಸಿರಿ. ಇಲ್ಲಿ ಶತಾಧಿಪತಿ ಹೇಳ್ತೇನೆ, ನಾನು ಮತ್ತೊಬ್ಬರ ಕೈಗಳಗಿರುವವನು, ನನ್ನ ಕೈಗಳಿಗೆ ನೂರು ಸಿಪಾಯಿಗಳಿದ್ದಾರೆ, ಬಾ ಅಂತ ಹೇಳಿದರೆ ಬರ್ತಾನೆ, ಹೋಗು ಅಂತ ಹೇಳಿದರೆ ಹೋಗ್ತಾನೆ. ಪ್ರಿಯರೇ, ನೀವು ಯಾವಾಗ ದೇವರ ಮಾತನ್ನು ಕೇಳುತ್ತೀರಿ, ದುರಾತ್ಮಗಳು, ರೋಗಗಳು, ವ್ಯಾಧಿಗಳು, ಕೊರತೆಗಳು ನಿಮ್ಮ ಮಾತನ್ನು ಕೇಳ್ತದೆ. ಕೊರತೆ ಎಂಬುದೊಂದು ದುರಾತ್ಮ, ಬಡತನ ಎಂಬುದು ದುರಾತ್ಮ, ಸಾಲ ಎಂಬುವಂಥದ್ದು ಅದರ ಹಿಂದೆ ದುರಾತ್ಮಗಳು. ಓಕೆ, ಅದರ ಹಿಂದೆ ದುರಾತ್ಮಗಳು. ದೇವರ ಮಾತನ್ನು ಕೇಳುವುದಂತ ಹೇಳಿದರೆ ದೇವರು ಏನು ಹೇಳಿದ್ದಾನೆ ಅದನ್ನು ಒಪ್ಪಿಕೊಳ್ಳುವುದು. ಫೈನಾನ್ಷಿಯಲ್ ವಿಷಯದಲ್ಲೇ ಆಗಲಿ, ಕುಟುಂಬದ ವಿಷಯದಲ್ಲಾಗಲಿ, ಯಾರ್ಯಾರಿಗೆ ಏನೇನು ಸಲ್ಲಿಸಬೇಕು ಅದರ ಮಾತನ್ನು ಕೇಳುವಂಥದ್ದು. ಸ್ತ್ರೀಯರಿಗೆ ದೇವರ ವಾಕ್ಯ ಹೇಳ್ತದೆ, ನಿಮ್ಮ ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಿ. ಒಂದು ವೇಳೆ ಒಂದು ಸ್ತ್ರೀ ತನ್ನ ಗಂಡನಿಗೆ ಅಧೀನಳಾಗುವುದಿಲ್ಲ ಅಂತ ಹೇಳಿದರೆ ದೇವದೂತರು ನಿಮ್ಮ ಮಾತನ್ನು ಕೇಳುವುದಿಲ್ಲ. ದೇವದೂತರು ನಿಮ್ಮ ಮಾತನ್ನು ಕೇಳುವುದಿಲ್ಲ. Angels will not hear what you speak.
ಸಿ, ಮಕ್ಕಳು ತನ್ನ ತಂದೆ ತಾಯಿಗಳಿಗೆ ಕರ್ತನಲ್ಲಿ ಇರುವವರು ತಕ್ಕ ಹಾಗೆ ಸನ್ಮಾನಿಸ್ತಿಲ್ಲ ಅಂತ ಹೇಳಿದರೆ ಹೇಗೆ ಪ್ರೊಟೆಕ್ಷನ್ ಏಂಜಲ್ ನಿಮ್ಮ ಮಾತನ್ನು ಕೇಳುವುದು? ಅದಕ್ಕೆ ಬೈಬಲ್ ಇದೆ, ಕ್ರಿಸ್ತನಲ್ಲಿ ಇರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮೇಲನ್ನು ಕೇಳ್ರಿ, ಭೂಲೋಕದಲ್ಲಿ ನಿಮಗೆ ಮೇಲಾಗುವುದು. That means angel will assist you. ದೇವದೂತರು ನಿಮಗೆ ಸಹಾಯ ಮಾಡುತ್ತಾರೆ. ಆಗ ನೀನು ಭೂಲೋಕದಲ್ಲಿ ಬಹು ದಿವಸ ಬದುಕುವಿ. That means ಮರಣದ ಆತ್ಮಗಳು, ಆಕ್ಸಿಡೆಂಟ್ ಆತ್ಮಗಳು, ರೋಗದ ಆತ್ಮಗಳು ನಿನ್ನನ್ನು ಮುಟ್ಟಲಾಗುವುದಿಲ್ಲ. You are surrounded by angel. Praise God. ಯಾವಾಗ ನೀನು ದೇವರ ಮಾತನ್ನು ಕೇಳುತ್ತಿ, ದುರಾತ್ಮಗಳು ನಿನ್ನ ಮಾತು ಕೇಳ್ತವೆ, ದೇವದೂತರು ನಿನ್ನ ಮಾತು ಕೇಳ್ ಕೇಳ್ತವೆ. ಓಕೆ, ಅದಕ್ಕೆ ಯೇಸು ಸ್ವಾಮಿ ಹೇಳಿದ, ನೀವು ಈ ಜನರು ನನಗೆ ಮಾತಿನಲ್ಲಿ ಸನ್ಮಾನಿಸ್ತಾರೆ, ಆದರೆ ಇವರ ಹೃದಯ ನನ್ನಿಂದ ಬಹಳ ದೂರವಾಗಿದೆ. ಮನುಷ್ಯರು ಕಲಿಸಿದ ಸಂಪ್ರದಾಯಗಳ ನಿಮಿತ್ತವಾಗಿ ದೇವರ ಆಜ್ಞೆಯನ್ನು ನೀವು ಮುರಿತಾ ಇದ್ದೀರಿ. ತಂದೆ ತಾಯಿಗಳಿಗೆ ಕೊಡುವಂಥದ್ದನ್ನು ನಾನು ದೇವರಿಗೆ ಕೊಟ್ಟಿದ್ದೇನಂತ ಹೇಳ್ತೀರಿ. ನಿಮ್ಮ ಸಂಪ್ರದಾಯದ ನಿಮಿತ್ತವಾಗಿ ನೀವು ದೇವರ ವಾಕ್ಯವನ್ನು ನಿರರ್ಥಕಪಡಿಸ್ತೀರಿ. ಏನು ತಂದೆ ತಾಯಿಗಳಿಗೆ ಕೊಡುವಂಥದ್ದಿದೆ, ನಾವು ದೇವರಿಗೆ ಕೊಟ್ಟಿದ್ದೇನಂತ. ಪ್ರಿಯರೇ, ದೇವರಿಗೆ ಕೊಡುವುದಂದರೆ ಏನು? ದೇವರು ಯಾರಿಗೆ ಕೊಡಲಿಕ್ಕೆ ಹೇಳಿದ್ದಾನೋ ಅವ್ರಿಗೆ ಕೊಡುವಂಥದ್ದು ದೇವರಿಗೆ ಕೊಡುವಂಥದ್ದು. ಸಿಂಪಲ್. That means ನೀವು ದೇವರ ಮಾತನ್ನು ಕೇಳ್ತಿ, ನಿನ್ನ ಸ್ವಬುದ್ಧಿಯಲ್ಲಿ ನಡೆಯುವುದಿಲ್ಲ, ನೀನು ದೇವರ ಕೈಕೆಳಗೆ ಸುರಕ್ಷಿತನಾಗಿರ್ತಿ. ಡಸಂಟ್ ಮ್ಯಾಟರ್ ನಿನ್ನ ತಂದೆ ತಾಯಿಗಳು ಹಾಳು ಮಾಡ್ತಾರೋ ಅಥವಾ ತಮ್ಮನಿಗೆ ಕೊಡ್ತಾರೋ ಅಣ್ಣನಿಗೆ ಕೊಡ್ತಾರೋ, ಅದು ನಿನಗೆ ಬೇಡ. ನೀನು ದೇವರು ಹೇಳಿದ್ದಾನೆ, ನೀನು ಕೊಡ್ತಿ, ಅದು ನೀನು ದೇವರಿಗೆ ಕೊಡುವಂಥದ್ದು. ದೇವರು ಹೇಳಿದ ವ್ಯಕ್ತಿಗೆ ನೀನು ಕೊಡುವಂಥದ್ದು ಅದು ದೇವರಿಗೆ ಕೊಡುವಂಥದ್ದು. ಡಸಂಟ್ ಮ್ಯಾಟರ್ ಅವನೇನು ಮಾಡ್ತಾರೆ, ಅದು ಅವರಿಗೆ ಬಿಟ್ಟದ್ದು ಮತ್ತು ದೇವರಿಗೆ ಬಿಟ್ಟದ್ದು. ನೀನು ನಿನ್ನ ಭಾಗವನ್ನು ಮಾಡುತ್ತಿ. ಸಿಂಪಲ್. ಕೊಡ್ತಿ, ನೀನು ಕೊಡ್ತಿ, ದೇವರನ್ನು ಹಾನರ್ ಮಾಡುತ್ತಿ. ದೇವರ ವಾಕ್ಯ ಹೇಳ್ತಾರೆ, ನನ್ನನ್ನು ಸನ್ಮಾನಿಸುವವರು ಸನ್ಮಾನಿಸಲ್ಪಡುವರು, ನನ್ನನ್ನು ತಿರಸ್ಕರಿಸುವವರು ತಿರಸ್ಕಾರಕ್ಕೆ ಗುರಿಯಾಗುವರು. ಪ್ರೇರೆ, if you love god, ನೀವು ದೇವರನ್ನು ಪ್ರೀತಿಸ್ತೀರಿ, ದೇವರ ಮಾತನ್ನು ಕೇಳ್ತೀರಿ, ನೀವು ದೇವರ ಕೈಗಳಿಗೆ ಸುರಕ್ಷಿತರಾಗಿರುತ್ತೀರಿ. ನಿಮ್ಮ ಮಾತನ್ನು ಕೇಳಲಿಕ್ಕೆ ದೇವದೂತರು ರೆಡಿ ಇರ್ತಾರೆ, ನಿಮ್ಮ ಮಾತನ್ನು ಕೇಳಿ ಓಡಲಿಕ್ಕೆ ಸೈತಾನು ಕೂಡ ರೆಡಿ ಇರ್ತಾನೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ದೇವರಿಗೆ ಒಳಗಾಗಿರಿ, ಸೈತಾನನ್ನು ಎದುರಿಸಿರಿ, ಆಗ ಆತನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಒಂದು ನೆನಪಿಟ್ಟುಕೊಳ್ಳ್ರಿ, ನೀವು ಯೇಸುವನ್ನು ಅಂಗೀಕಾರ ಮಾಡಿದಾಗ ನಿಮಗೆ ಪವರ್ ಆಫ್ ಅಟರ್ನಿ ಕೊಡಲ್ಪಟ್ಟಿದೆ, ಕ್ರಿಸ್ತನಲ್ಲಿ ಅಧಿಕಾರ ಕೊಡಲ್ಪಟ್ಟಿದೆ. ಇಪ್ಪತ್ತೆಂಟನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಯೇಸು ಹೇಳಿದ, ಪರಲೋಕದಲ್ಲಿ ಭೂಲೋಕದಲ್ಲಿ ಎಲ್ಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ. I have authority, ಅಧಿಕಾರ ನನಗೆ ಕೊಡಲ್ಪಟ್ಟಿದೆ, ಆದ್ದರಿಂದ ನೀವು ಹೊರಟು ಹೋಗಿರಿ.
ಪ್ರಿಯರೇ, ಇವತ್ತು ನೀವು ಯೇಸುವಿನ ಅಧಿಕಾರದ ಮೂಲಕ ನೀವು ದುರಾತ್ಮಗಳಿಗೆ, ಸಮಸ್ಯೆಗಳಿಗೆ, ರೋಗಗಳಿಗೆ, ವ್ಯಾಧಿಗಳಿಗೆ, ಕೊರತೆಗಳಿಗೆ ನೀವು ಮಾತಾಡ್ರಿ, ದೇವರ ವಾಕ್ಯವನ್ನು ಮಾತಾಡ್ರಿ. Praise God. ಆಗ ಸಮಸ್ಯೆಗಳು ನಿಮ್ಮನ್ನು ಬಿಟ್ಟು ಹೋಗ್ತವೆ, ನಿಮ್ಮ ಕುಟುಂಬವನ್ನು ಬಿಟ್ಟು ಹೋಗ್ತವೆ, ನಿಮ್ಮ ಕಂಪನಿಯನ್ನು ಬಿಟ್ಟು ಹೋಗ್ತದೆ, ನಿಮ್ಮ ಸೇವೆಯನ್ನು ಬಿಟ್ಟು ಹೋಗುತ್ತದೆ. ಓಕೆ, ಸಮಸ್ಯೆಗಳು ನಿಮ್ಮ ಸೇವೆಯನ್ನು ಬಿಟ್ಟು ಹೋಗ್ತದೆ. ನಿಮ್ಮ ಪ್ರಯಾಣದಲ್ಲಿ ದೇವದೂತರು ಹೋಗುವಾಗ ಬರುವಾಗ ನಿಮಗೆ ಪ್ರೊಟೆಕ್ಟ್ ಮಾಡುತ್ತಾರೆ. ಪ್ರೇರೆ, ಅವರವರಿಗೆ ಸಲ್ಲಿಸತಕ್ಕದ್ದನ್ನು ಅವರವರಿಗೆ ಸಲ್ಲಿಸಿರಿ. Praise God. ಆಗ ನಾನು ಹೇಳ್ತೇನೆ, ನೀವು ಇದ್ದ ಹಾಗೆ ಇರುವುದಿಲ್ಲ. ಈ ಶತಾಧಿಪತಿಯು ಸಿಂಪಲ್, ಅವನ ಅಧಿಕಾರವನ್ನು ಆತನು ಎಕ್ನಾಲಜ್ ಮಾಡ್ತಾನೆ, ನಾನು ಮತ್ತೊಬ್ಬರ ಕೈ ಕೆಳಗೆ ಇರುವನು. ಇವತ್ತು ನಾವು ಯೇಸುವಿನ ಕೈ ಕೆಳಗಿದ್ದೇವೆ. ಯೇಸು ನಮಗೆ ಅಪ್ಪಣೆ ಕೊಟ್ಟಿದ್ದಾನೆ, ಹೋಗಿ ಜಗತ್ತಿಗೆ ಸುವಾರ್ತೆಯನ್ನು ಹೇಳ್ರಿ, ತಂದೆ ಮಗ ಪರಿಶುದ್ಧಾತ್ಮನ ಹೆಸರಲ್ಲಿ ದೀಕ್ಷಾಸ್ನಾನ ಮಾಡಿಸಿರಿ, ಯುಗದ ಸಮಾಪ್ತಿಯವರೆಗೆ ನಾನು ನಿಮ್ಮ ಜೊತೆಯಲ್ಲಿದ್ದೇನೆ, ಯುಗದ ಸಮಾಪ್ತಿಯವರೆಗೆ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇರ್ತೇನೆ ಮತ್ತು ನಾನು ಎಲ್ ಏನೆಲ್ಲ ನಿಮಗೆ ಆಜ್ಞಾಪಿಸ್ತೇನೋ ಅವರಿಗೆ ಕಲಿಸಿರಿ. Teach them how to live, how to function, ಕಲಿಸಿರಿ. ಪ್ರಿಯರೇ, ಈ ಅಪ್ಪಣೆಯನ್ನು ನಮಗೆ ಸ್ವಾಮಿ ಕೊಟ್ಟಿದ್ದಾನೆ. ಆದ್ದರಿಂದ ನಿಮ್ಮ ಅಧಿಕಾರದಲ್ಲಿ, ಕ್ರಿಸ್ತನ ಅಧಿಕಾರದಲ್ಲಿ ಏಳಿರಿ, ಪ್ರಜ್ವಲಿಸಿರಿ, ಅನೇಕರಿಗೆ ಆಶೀರ್ವಾದವಾಗಿರಿ, ಅನೇಕರಿಗೆ ಬೆಳಕಾಗಿರಿ. ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ this the right time. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. You will receive the eternal life. ನಿತ್ಯ ಜೀವವನ್ನು ನೀವು ಹೊಂದುತ್ತೀರಿ. ನಂಬರ್ ಒನ್, ನೀವು ಯೇಸುವನ್ನು ಅಂಗೀಕಾರ ಮಾಡಿದಾಗ ನೀವು ಪಾಪದ ಕ್ಷಮಾಪಣೆಯನ್ನು ಹೊಂದುತ್ತೀರಿ, ಆತನ ರಕ್ತದಿಂದ ತೊಳೆಯಲ್ಪಡುತ್ತೀರಿ. ಮೂರನೆಯದ್ದು ನಿತ್ಯ ಜೀವವನ್ನು ಹೊಂದುತ್ತೀರಿ. ನಾಲ್ಕನೆಯದ್ದು ದೇವರ ಮಕ್ಕಳಾಗುತ್ತೀರಿ. ಐದನೆಯದ್ದು ದುರಾತ್ಮಗಳ ಮೇಲೆ, ವಿಚ್ ಕ್ರಾಫ್ಟ್ಗಳ ಮೇಲೆ, ವ್ಯಾಧಿಗಳ ಮೇಲೆ ಕ್ರಿಸ್ತನಲ್ಲಿ ನೀವು ಅಧಿಕಾರವನ್ನು ಹೊಂದಿದವರಾಗುತ್ತೀರಿ. ಯಾವ which craft, ಯಾವ ಮಾಟಮಂತ್ರ, ಯಾವ ಸಿಕ್ನೆಸ್ ನಿಮ್ಮನ್ನು ಮುಟ್ಲಿಕ್ಕೆ ಆಗುವುದಿಲ್ಲ. ನೀವು ಅದನ್ನು ಕ್ರಿಸ್ತನಲ್ಲಿ ಎದುರಿಸ್ತೀರಿ. ಯಾಕಂದರೆ ಭೂಲೋಕದ, ಪರಲೋಕದಲ್ಲಿ, ಭೂಲೋಕದಲ್ಲಿ ಎಲ್ಲ ಅಧಿಕಾರವನ್ನು ಹೊಂದಿದ್ದ ಯೇಸು ಯುಗದ ಸಮಾಪ್ತಿವರೆಗೆ ನಿಮ್ಮ ಜೊತೆಯಲ್ಲಿ ಇರ್ತೇನಂತ ಹೇಳಿದ್ದಾನೆ. ಆತನು ಇದ್ದಾನೆ. Just believe he is with you. ಆತನಿಗೆ ಜಸ್ಟ್ ಹೇಳ್ರಿ, thank you Jesus, ಯೇಸುವೆ ನಿನಗೆ ಸ್ತೋತ್ರ. ಯುಗದ ಸಮಾಪ್ತಿವರೆಗೆ ಎಲ್ಲ ದಿವಸ ನೀನು ನನ್ನ ಜೊತೆಯಲ್ಲಿ ಇರುವುದಕ್ಕೋಸ್ಕರ ಸ್ತೋತ್ರ. ನಿನಗೆ ನಾನು ಘನಪಡಿಸ್ತೇನೆ. ನಾನು ಎಲ್ಲಿ ಹೋಗ್ತೇನೆ ನೀನು ನನ್ನ ಜೊತೆಯಲ್ಲಿದ್ದಿ. ಓಕೆ, ಇಷ್ಟರವರೆಗೆ ನೀವು ಯೇಸುವನ್ನು ಅಂಗೀಕಾರ ಮಾಡಲಿಲ್ಲ, I will lead you in prayer. ನಾನು ನಿಮ್ಮನ್ನು ಪ್ರಾರ್ಥನೆ ನಡೆಸ್ತೇನೆ. ನನ್ನೊಟ್ಟಿಗೆ ಜಸ್ಟ್ ಎಗ್ರಿ ಆಗಿರಿ, ಪ್ರಾರ್ಥನೆ ಮಾಡಿರಿ. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ನೀನು ನಮ್ಮನ್ನು ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸು ನಮಗೋಸ್ಕರ ಕಳುಹಿಸ್ತಿ. ಆತ ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಸತ್ತವರ ಒಳಗಿಂದ ಎದ್ದು ಬಂದನೆಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ ಮತ್ತು ಬಾಯಿಂದ ನಾನು ಅರಿಕೆ ಮಾಡುತ್ತೇನೆ, ಯೇಸುವೆ ನನ್ನ ಕರ್ತನೆಂದು ನಾನು ನಂಬುತ್ತೇನೆ. ನನಗೆ ಬಿಡುಗಡೆ ಆಯಿತು. ನಾನು ನಂಬುತ್ತೇನೆ, ನಾನು ದೇವರ ಮಗನಾಗಿದ್ದೇನೆ, ನೀತಿವಂತನಾಗಿದ್ದೇನೆ. ಎಲ್ಲ ದುರಾತ್ಮಗಳ ಮೇಲೆ, ರೋಗಗಳ ಮೇಲೆ, ವ್ಯಾಧಿಗಳ ಮೇಲೆ ನಾನು ಕ್ರಿಸ್ತನಲ್ಲಿ ಅಧಿಕಾರವನ್ನು ಹೊಂದಿದವನಾಗಿದ್ದೇನೆ. ಉಪದ್ರವವು ನನ್ನ ಗುಡಾರದ ಬಳಿಗೆ ಬರುವುದಿಲ್ಲ. ಯೇಸು ನಾಮದಲ್ಲಿ ತಂದೆ, Amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೋ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು. ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇರಲಿ, ಯೇಸು ನಾಮದಲ್ಲಿ ತಂದೆ, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ನೀವು ವೀಕ್ಷಿಸಬಹುದು. ಏಳು ಮೂವತ್ತರಿಂದ ಎಂಟು ಗಂಟೆಗೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲ್ಲಿ ರಿಪೀಟ್ ಆಗಿ ನೀವು ನೋಡ್ಬೋದು. ಸಂಜೆ ಪ್ರತಿದಿನ ಏಳು ಗಂಟೆಯಿಂದ ಎಂಟು ಗಂಟೆಗೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಯೂಟ್ಯೂಬಲ್ಲಿ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ವೆಬ್ಸೈಟ್ ಇದೆ word of victory dot in ಅಂತ. ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಾಲ್ಕು ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, continue ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯವನ್ನು ಮತ್ತು ಬೇರೆ ಪ್ರೋಗ್ರಾಮ್ಗಳನ್ನು ನೀವು ನೋಡ್ರಿ. You bless. Amen.